IPL betting ಓರ್ವ ವ್ಯಕ್ತಿ ಬಂಧನ, ಇಪ್ಪತ್ತೆರಡು ಲಕ್ಷ ರೂಪಾಯಿ ಜಪ್ತಿ. ದೊಡ್ಡ ಮಟ್ಟದ ಬೆಟ್ಟಿಂಗ್ ದಂಧೆ ಭೇದಿಸಿದ ಪೊಲೀಸರು. ಐಪಿಎಲ್ ಕ್ರಿಕೆಟ್ ಬೆಟ್ಟಿಂಗ್ನಲ್ಲಿ ತೊಡಗಿದ್ದ ಎನ್ನಲಾದ ಓರ್ವ ವ್ಯಕ್ತಿಯನ್ನ ಬಂಧಿಸಿ ಇಪ್ಪತ್ತೆರಡು ಲಕ್ಷ ರೂಪಾಯಿ ಜಪ್ತಿ ಮಾಡಿರುವ ಘಟನೆ ಯಾದಗಿರಿ ಜಿಲ್ಲೆಯ ಸುರಪುರದಲ್ಲಿ ನಡೆದಿದೆ. ಬಂಧಿತ ವ್ಯಕ್ತಿಯನ್ನು ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವತ್ಕಲ್ ಗ್ರಾಮದ ನಿಂಗಣ್ಣ ಹುಲಿಕೇರಿ ಎಂದು ತಿಳಿದು ಬಂದಿದೆ. ವ್ಯಕ್ತಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಗುಜರಾತ್ ಟೈಟನ್ಸ್ ನಡುವೆ ನಡೆದ ಪಂದ್ಯದ ಸಂದರ್ಭದಲ್ಲಿ ಬಹಿರಂಗವಾಗಿ ಐಪಿಎಲ್ ಬೆಟ್ಟಿಂಗ್ನಲ್ಲಿ ತೊಡಗಿರುವಾಗ ಸುರಪುರ ಪೊಲೀಸರು ದಾಳಿ ನಡೆಸಿ ವ್ಯಕ್ತಿಯನ್ನ ಬಂಧಿಸಲಾಗಿದೆ ಎಂದು ಸುರಪುರ ಉಪವಿಭಾಗದ ಡಿವೈಎಸ್ಪಿ ಜಾವೀದ್ ಇನಾಮ್ದಾರ್ ತಿಳಿಸಿದ್ದಾರೆ. ಬಂಧಿತ ವ್ಯಕ್ತಿಯಿಂದ ಎರಡು ಮೊಬೈಲ್ ಫೋನ್ ವಶಪಡಿಸಿಕೊಳ್ಳಲಾಗಿದ್ದು, ಮೂರು ರಾಷ್ಟ್ರೀಕೃತ ಬ್ಯಾಂಕಿನ ಅಕೌಂಟ್ನಲ್ಲಿದ್ದ ಒಟ್ಟು ಇಪ್ಪತ್ತೆರಡು ಲಕ್ಷ ರೂಪಾಯಿಯನ್ನ ಜಪ್ತಿ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಸದ್ಯ ಜಿಲ್ಲೆಯಲ್ಲಿಯೇ ಇಲ್ಲಿಯವರೆಗೂ ಬೆಟ್ಟಿಂಗ್ನಲ್ಲಿ ದೊಡ್ಡ ಮಟ್ಟದ ಹಣವನ್ನ ಜಪ್ತಿಗೊಳಿಸಲಾಗಿದೆ. ಬಂಧಿತ ವ್ಯಕ್ತಿಯ ಸಂಪರ್ಕದಲ್ಲಿದ್ದ ಎಲ್ಲರನ್ನೂ ವಿಚಾರಣೆ ನಡೆಸಲಾಗುವುದು. ಬಂಧಿತ ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಎಂದು ಡಿವೈಎಸ್ಪಿ ತಿಳಿಸಿದ್ದಾರೆ. ಸುಪ್ರಭಾತ ನ್ಯೂಸ್, ಸುರಪುರ.
ಹೇಳಿ ಮೂವತ್ತೇಳು ವರ್ಷ, ದೇವತ್ಕಲ್ ಗ್ರಾಮದವನು.
ಸರ್, ಜರ ಜರ ಅಲ್ಲ.
ಅವನು ಕ್ರಿಕೆಟ್ ಬುಕ್ಕಿ.
ಹಾಂ, ಸರಿ, ಇರ್ಲಿ ಬಿಡ್ರಿ ಸರ್.
ಅವನು ಕ್ರಿಕೆಟ್ ಬುಕ್ಕಿ ಇರ್ತಾನ ಅವನು. ಈ ವ್ಯಕ್ತಿಯನ್ನು ನಮ್ಮ ಪೊಲೀಸ್ ಆ, ಒಂದು ಸುರ್ಪುರ್ ಠಾಣೆ ಟೀಮು ಮತ್ತು ನಮ್ಮ ಡಿ ಎಸ್ ಪಿ ಸ್ಕ್ವಾಡ್ ಹೋಗಿ ಅವನನ್ನು ವಾಚ್ ಮಾಡಿ, ಸುಮಾರು ದಿನಗಳನ್ನು ವಾಚ್ ಮಾಡಿ, ಅವನು I P L ಮತ್ತು ಎಲ್ಲ ಕ್ರಿಕೆಟ್, ಎಲ್ಲ ಮಾದರಿಯ ಕ್ರಿಕೆಟ್ನಲ್ಲಿ ಅವನು ಕ್ರಿಕೆಟ್, ಆನ್ಲೈನ್ ಕ್ರಿಕೆಟ್ ಬೆಟ್ಟಿಂಗನ್ನು ಮಾಡುವಂಥ ಬುಕ್ಕಿ. ಇವನು ಒಂದು ಹಂತದಲ್ಲಿ ಏನು ಮಾಡ್ತಾನೋ, ತನ್ನಿ ತನ್ನ ಕೆ- ತನ್ನ ಕೆಳಗಡೆ ಇರ್ತಕ್ಕಂಥ ಆ, ಜನರಿಂದ ಐವತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಲಕ್ಷ ಗಟ್ಟಲೆ ದುಡ್ಡನ್ನು over over to over, ball to ball, next ball six ಆಗುತ್ತೆ, ನೆಕ್ಸ್ಟ್ ಬಾಲ್ ವಿಕೆಟ್ ಬೀಳುತ್ತೆ ಅಂತ ಗೊತ್ತಿಲ್ಲ. Ball to ball, over to over, match to match, ಈ ಮ್ಯಾಚ್ ಇವರೇ ವಿನ್ ಆಗ್ತಾರೋ, ಈ ಮ್ಯಾಚ್ ಇವರೆಲ್ಲ ಲಾಸ್ ಆಗ್ತಾರೆ ಅಂತ ಈ ಥರ ಮ್ಯಾಚನ್ನು ಇದು ಆನ್ಲೈನಲ್ಲಿ ಆಡುವಂಥ ಒಂದು ಗೇಮ್ ಇದು. ಇದರ ಅಪ್ಲಿಕೇಶನ್ ಹೆಸರು ಏನಂದರೆ Crick three sixty five D ಅಂತ. Crick three sixty five D ಅಂತ ಅಪ್ಲಿಕೇಶನ್ ಇದೆ. ಈ ಅಪ್ಲಿಕೇಶನ್ ಮಾಡ್ತಾ ಇರ್ತಾನೆ ಅವ್ನು. ಅವನು ಅವ್ನು ನಾವು ಅವನ ಸೆಕ್ಯೂರ್ ಮಾಡಿದಾಗ ಅವನ ಹತ್ರ ಎರಡು ಮೊಬೈಲ್ ಫೋನ್ ಇದ್ದು, ಒಂದು ಮೊಬೈಲ್ ಫೋನಲ್ಲಿ ಮೂರು ಖಾತೆಗಳಿದ್ವು. ಅವ್ನು ಫೋನ್ ಪೇಲಿ ದುಡ್ಡು ತೊಗೊಂಡನ್ನ. ಇದು ಆನ್ಲೈನ್ ಇರುತ್ತೆ, ಅವ್ನ ಹಾರ್ಡ್ ಕ್ಯಾಶ್ ಸಿಗಲ್ಲ. ಯಾವಾಗ ಆನ್ಲೈನ್ ದುಡ್ಡನ್ನು ಸೆಕ್ಯೂರ್ ಮಾಡಬೇಕು, ನಾವು ಸೀಸ್ ಮಾಡಬೇಕು. ಮೂರು ಅವನ ಅಕೌಂಟಲ್ಲಿ, ಎರಡು ಕೆನರಾ ಬ್ಯಾಂಕ್ ಇದೆ, ಒಂದು ಕೆ ಜಿ ಬ್ಯಾಂಕ್ ಇದೆ, ಹೌದಾ?
ಹಾಂ.
ಎರಡು ಕೆನರಾ ಬ್ಯಾಂಕ್, ಒಂದು ಕೆ ಜಿ ಬ್ಯಾಂಕ್ ಇದೆ. ಮೂರು ಅಕೌಂಟ್ ಸೇರಿ ಇಪ್ಪತ್ತೆರಡು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ.
ಎರಡು. ಒಂದು ಕೆ ಬಿ ಜನ sir, ಇದು Krishna.
K G K G B
sir.
Krishna Grameena bank ಇಲ್ಲ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಸರ್.
Karnataka ಗ್ರಾಮೀಣ ಬ್ಯಾಂಕ್ ಒಂದು, ಎರಡು ಬ್ಯಾಂಕ್ ಒಂದು, ಇನ್ನೂ ಎರಡು ಬ್ಯಾಂಕು ಕೆನರಾ ಬ್ಯಾಂಕ್ಸ್.
ಕರ್ನಾಟಕ ಗ್ರಾಮೀಣ
ಎರಡು, ಒಂದು ಒಂದು ಅಕೌಂಟು ಸುರ್ಪುರಲ್ಲಿದೆ, ಎರಡು ಅಕೌಂಟು ಕಕ್ಕೇರಿಲಿದಾವೆ.
ಸರ್, ಸುರಪುರದಲ್ಲಿ ಅಕೌಂಟ್ ಯಾವ್ದು ಸರ್?
ಹಾಂ, ಸುರ್ಪುರಲ್ಲಿರೋದು ಅಕೌಂಟ್ ಯಾವುದು? ಆಮೇಲೆ ಇನ್ನೊಂದು ಕೆನರಾ ಬ್ಯಾಂಕ್ ಇರೋದು ಇದಕ್ಕೆ ಎಲ್ಲಿದು?
ಕಕ್ಕೇರಿ ಕಕ್ಕೇರಿಗೆ ಆಯ್ತಾ. ಟೋಟಲ್ ಅಮೌಂಟನ್ನು ನಾವು ಎಪ್ಪತ್ತೆರಡು ಲಕ್ಷ ನಲವತ್ತೈದು ಸಾವಿರದ ಐದುನೂರ ಅರವತ್ತೈದು ರೂಪಾಯಿಗಳನ್ನ ಫ್ರೀಸ್ ಮಾಡಿದ್ದೀವಿ. ಅಕೌಂಟನ್ನು ಹೋಲ್ಡ್ ಮಾಡಿಸಿದ್ದೀವಿ. ಈಗ ಕೋರ್ಟಿಗೆ ಅದು ಮಾಹಿತಿ ಕೊಟ್ಟಿದ್ದೀವಿ, ಪಿ ಎಫ್ ಐ ಕೊಟ್ಟಿದ್ದೀವಿ.
ಅಕೌಂಟ್ ಹೋಲ್ಡ್ ಮಾಡ್ತೀವಿ ಸರ.
ಅಕೌಂಟ್ ಫ್ರೀಸ್ ಮಾಡಿಸಿದ್ದೀವಿ. ಫ್ರೀಸ್ ಅಂದ್ರೆ ಒಂದು ಒಂದು ದುಡ್ಡು ಡ್ರಾ ಮಾಡೋಕ್ಕಾಗಲ್ಲ.
ಸ್ಟಾಪ್ ಸ್ಟಾಪ್ ಮಾಡಿ.
ಎಫ್ ಐ ಆರ್ ಆಗಿದ್ದವ್ರ ಮೇಲೆ ಅಕೌಂಟನ್ನು ಫ್ರೀಸ್ ಮಾಡಿಸಿದ್ದೀವಿ. ಅದಕ್ಕೆ ಕೋರ್ಟಿಗೆ ಮಾಹಿತಿ ಕೊಟ್ಟಿದ್ದೀವಿ. ಕೋರ್ಟನ್ನು ಅದು ಒನ್ not two ಅಂತ ಬರುತ್ತೆ ಸಿ ಆರ್ ಪಿ ಸಿ ಮುಂಚೆ ಇತ್ತು, ಇವಾಗ ಬಿ ಎನ್ ಎಸ್ ಎಲ್ಲ ಕನ್ವರ್ಟ್ ಆಗಿದೆ. ಅದರ ಪ್ರಕಾರ ಕೋರ್ಟ್ಗೆ ಹಣವನ್ನು ಜಪ್ತಿ ಮಾಡ್ಲಿಕ್ಕೆ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ. ಆಮೇಲೆ ಈ ಪ್ರಕರಣದಲ್ಲಿ ಆ- ಆ ದಿನ ಆರ್ ಸಿ ಬಿ ಮತ್ತು ಗುಜರಾತ್ ಮ್ಯಾಚ್ ಇತ್ತು, ಗುಜರಾತ್ ಟೈಟನ್ಸ್. ಆ ದಿನ ಅವನು ಸಿಕ್ಕಿದ ನಮ್ಮ ಹತ್ರ. ಅವನು ಪಬ್ಲಿಕ್ ಪ್ಲೇಸಲ್ಲಿ ಬಂದು ಮಾಡ್ತಾ ಇದ್ದ. ನೀವು ಒಂದು ಟೀಮ್ ಆರ್ ಸಿ ಬಿ ಗೆದ್ರೆ ಐದು ಸಾವಿರ ಕೊಟ್ಟರೆ ನಾವು ಹತ್ತು ಸಾವಿರ ಕೊಡ್ತೀವಿ ನಿಮಗೆ, ಗುಜರಾತ್ ಗೆದ್ರೆ ಐದು ಸಾವಿರ ಕೊಟ್ಟರೆ ಹತ್ತು ಸಾವಿರ ಕೊಡ್ತೀವಿ, ಈ ಥರ ನೀವು ನಿಮ್ಮ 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 ಅಮೌಂಟ್ ಡಬಲ್ ಕೊಡ್ತೀನಿ ಮ್ಯಾಚನ್ನು ಈ ಥರ ಗ್ಯಾಂಬ್ಲಿಂಗ್ ಮಾಡ್ತಾ ಇದ್ದೀವಿ. ಅವನಿಗೆ ನಮ್ಮ ಟೀಮ್, ನಮ್ಮ D S P squad team ಮತ್ತು ಠಾಣಾ ಇನ್ಸ್ಪೆಕ್ಟರ್ ಎಲ್ಲ ಸೇರಿ ಇದು ಮಾಡಿದ್ದಾರೆ. ಕಂಪ್ಲೇಂಟ್ ನಮ್ಮ ಇನ್ಸ್ಪೆಕ್ಟರ್ ಆಗಿದ್ದಾರೆ ಈ ಕೇಸಲ್ಲಿ. ಇದರ ಕಂಪ್ಲೀಟ್ ಡೀಟೇಲ್ ನಿಮ್ಗೆ ಕೊಡ್ತಿದ್ದೀವಿ ನಾವು.
ಓಕೆ.
ನಾವು ಇದನ್ನು ಪತ್ರಿಕೆಯಲ್ಲಿ ಹಾಕ್ತೀವಿ.
ಓಕೆ.